ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ. ಇವತ್ತಿನ ದಿನದಲ್ಲಿ ನನಗೆ ದೇವಸ್ಥಾನ ಯಾವುದು ಸಿಗ್ತಿಲ್ಲ. ಇನ್ನೂ ನನಗೆ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಇದೆ ಅಂತ ಹೇಳಿದ್ದಾರೆ. ಇವಾಗ ನೈಟ್ ಆಗಿದೆ. ಆದರೂ ನಾನು ನನ್ನ ತಾಯಿ ನಾನು ಕರೆದುಕೊಂಡು ಹೋಗುತ್ತೀನಿ ಬಾಕಂದ ಅಂತ ಹೇಳಿ ನನ್ನ ತಾಯಿ ಮುಂದೆ ಹೋಗ್ತಾ ಇದ್ದಾರೆ. ನಾನು ನನ್ನ ತಾಯಿ ಹಿಂದುಗಡೆ ಹೋಗ್ತಾ ಇದ್ದೀನಿ. ಇವಾಗ ನಾನು ಮಂತ್ರಾಲಯ ತಲುಪುವುದಕ್ಕೆ ಇಪ್ಪತ್ತೊಂದನೇ ತಾರೀಕು ಗುರುವಾರ ದಿವಸ ನಾನು ಮಂತ್ರಾಲಯ ತಲುಪ್ತಾ ಇದ್ದೀನಿ. ಇನ್ನು ನನಗೆ ನಲವತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಆ ನಲವತ್ತು ಕಿಲೋಮೀಟ್ರದಲ್ಲಿ ನಾನು ರಾಯರ ಮಂತ್ರಾಲಯ ಅಂದರೆ ಅಲ್ಲಿ ಹೋಗಿ ನನ್ನ ತಾಯಿನ ಬಿಟ್ಟು ಮತ್ತು ನನ್ನ ತಾಯಿ ಜೊತೆ ಒಂದು ಮೂರು ದಿವಸ ಇದ್ದು ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬರುತ್ತೇನೆ. ನನ್ನ ತಾಯಿ ಇವತ್ತು ಮುನ್ನೂರ ಅರವತ್ತು ಕಿಲೋಮೀಟ್ರ್ ನಡೆದಿದ್ದಾರೆ ನನ್ನ ತಾಯಿ. ಆದರೆ ಇನ್ನೊಂದು ವಿಚಾರದಲ್ಲಿ ನಾನು ಬೆಂಗಳೂರಿಂದ ಇಲ್ಲಿವರೆಗೂ ಮಂತ್ರಾಲಯದವರೆಗೂ ನನ್ನ ಪಾದಯಾತ್ರೆ ಮಾಡಿದೆ. ಆದರೆ ಒಂದು ಟ್ಯಾಬ್ಲೆಟ್ ಕೂಡ ನಾನು ಯೂಸ್ ಮಾಡಿಲ್ಲ. ಬಾರಮ್ಮ, ಇರಲಿ ಇರಲಿ, ಯಾಕಮ್ಮ, ಇರಮ್ಮ ಇರಮ್ಮ, ಅದು ಗಾಡಿ ಅಮ್ಮ, ಗಾಡಿ ಯಾಕಮ್ಮ ಭಯ ಪಡ್ತೀಯಾ? ಇರು ಇರು ಇರು. ಅಯ್ಯೋ, ಅದು ಆಂಬುಲೆನ್ಸ್ ಹೋಗ್ತಾ ಇದೆ, ಅದಕ್ಕೆ ಭಯ ಪಡ್ತಾ ಇದ್ದಾರೆ. ಇನ್ನು ಯಾಕಂದರೆ ಮಂತ್ರಾಲಯದಿಂದ ನಾನು ಇಲ್ಲಿವರೆಗೂ ಬಂದರೂ ನಾನು ಯಾವ ಟ್ಯಾಬ್ಲೆಟ್ ಕೂಡ ಯೂಸ್ ಮಾಡಿಲ್ಲ. ಒಂದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಆಗಲಿ ಯಾವ ಟ್ಯಾಬ್ಲೆಟನ್ನು ತೊಗೊಂಡಿಲ್ಲ. ಯಾಕಂದರೆ ನನ್ನ ಜೊತೆ ರಾಯರಿದ್ದಾರೆ, ನನ್ನ ರ ಜೊತೆ ರಾಯರಿದ್ದಾರೆ ಅಂತೇಳಿ ನಾನು ಏನು ನಮ್ಮ ಎರಡನೇ ಮಂತ್ರಾಲಯ ಅಂತ ಹೇಳ್ಬೋದು. ನಾನು ಮಂತ್ರಾಲಯ ಅಂದರೆ ನಮ್ಮ ಜಯನಗರದಲ್ಲಿರ್ತಕ್ಕಂಥ ರಾಯರ ಮಠದಿಂದ ಇವತ್ತು ನಾನು ಮಂತ್ರಾಲಯಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಅಂದರೆ ಅಮ್ಮ ಇರಮ್ಮ, ಇರು ತಾಯಿ, ಇರು ಅಮ್ಮ. ಗಾಡಿ ಬಂದರೆ ನೈಟಲ್ಲಿ ಸಿಕ್ಕಾಪಟ್ಟೆ ಭಯ ಪಡುತ್ತೆ ನನ್ನ ತಾಯಿ. ಅದಕ್ಕೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾಕಂದರೆ ನನ್ನ ತಾಯಿ ಈ ಗಾಡಿಗೋಸ್ಕರ ಸಿಕ್ಕಾಪಟ್ಟೆ ಭಯ ಪಡ್ತಾ ಇದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.